ಅಭಿವೃದ್ದಿ ದೃಷ್ಟಿಯಿಂದ ಕೆನರಾ ಕ್ಷೇತ್ರದಲ್ಲಿ ಬಿಜೆಪಿ ಕಿತ್ತೊಗೆಿದ್ದು ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲ್ಲಿಸುವುದು ನಮ್ಮ ಗುರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ರಾಜ್ಯದಾದ್ಯಂತ ಲೋಕಸಭಾ ಚುನಾವಣೆ ರಂಗೇರಿದ್ದು ಇಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ಪಚರಾರ್ಥವಾಗಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಗೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಕೆನರ ಲೋಕಸಭಾ ಕ್ಷೇತ್ರ ಬಿಜೆಪಿ ಕಿತ್ತೋಗಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನ ಗೆಲ್ಲಿಸುವುದೇ ನಮ್ಮ ಗುರಿ ಅಂತ ಹೇಳಿದ್ರು ಇವತ್ತು ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಸಾಕಷ್ಟು ಇದೆ ಇಂತಹ ಸಂದರ್ಭದಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರ ಪರ ಒಂದ್ ರೀತಿ ಪ್ರಚಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶ ಜಾರಕಿಹೊಳಿ ಸಾಹೇಬರು ಸಿಗಿದಾರೆ ಸರ್ ನಮಸ್ಕಾರ ವಿಶೇಷವಾಗಿ ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಒಂದ್ ರೀತಿ ಮೊದಲ ಬಾರಿಗೆ ವಿಶೇಷವಾಗಿ ಮಾರ್ಗರೇಟ್ ಆಳ್ವಾ ನಂತರ ಒಂದ್ ರೀತಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕೊಟ್ಟಿದ್ದೀರಾ ವಿಶೇಷವಾಗಿ ಯಾವ ರೀತಿ ಗೆಲುವಿಗೆ ಪೂರಕ ಆಗಲಿದೆ ಸರ್ ಮಾರ್ಗಧಮ ಸಹಜ ಸರ್ಕಾರ ಇದೆ ಒಂಬತ್ತು ತಿಂಗಳ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ವಿ ಸೊ ಗೆಲ್ಲಿಕ್ಕೆ ಇವತ್ತು ಖಾನಾಪುರ ಕಿತ್ತೂರು ಮಾಡ್ತಾ ಇದ್ವಿ ನಾಳಿಂದ ಕೂಡ ಅವರು ಕಾರವಾರ ಭಾಗ ಹೋಗ್ತಾ ಇದಾರೆ ಸೊ ಎಲ್ಲರೂ ಹೋಗಿ ಒಟ್ಟಾಗಿ ಒಗ್ಗಟ್ಟ ಕೆಲಸ ಮಾಡ್ತಾ ಇದ್ವಿ ಗೆಲ್ಸಲಿಕ್ಕೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಇದ್ವಿ ಇಲ್ಲಿವರೆಗೂ ಸಹ ಒಂದ್ ರೀತಿ ಬಿಜೆಪಿ ಇಂದ ಅಭ್ಯರ್ಥಿಗಳನ್ನ ಘೋಷಣೆ ಮಾಡದೇ ಇರ್ತಕ್ಕಂಥದ್ದು ವಿಶೇಷವಾಗಿ ಬೆಳಗಾವಿ ಇರ್ಬೋದು ಕೆನರಾ ಲೋಕಸಭಾ ಕ್ಷೇತ್ರ ಇರ್ಬೋದು ಎಲ್ಲ ಒಂದ್ ಕಡೆ ವಿಮರ್ಶೆಗಳ ಪ್ರಕಾರ ಇವ್ ನಿಮ್ಮ ಗೆಲುವಿಗೆ ಪೂರಕ ಆಗಲಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಕು ಅವರಲ್ಲಿ ಬಹುಶಃ ಗೊದ್ಲ ಗೊದ್ಲ ಇದೆ ಅವರಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಅದೇನಾದ್ರೂ ಕೂಡ ನಾವು ನಮ್ಮ ಅಭ್ಯರ್ಥಿ ಗೆಲ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ವಿಶೇಷವಾಗಿ ತಮ್ಮ ಪುತ್ರಿ ಸಹ ಒಂದ್ ರೀತಿ ಪ್ರಿಯಾಂಕಾ ಒಂದ್ ರೀತಿ ಜಾರಕಿಹೊಳಿ ಅವರು ನಿಂತಿರ್ತಕ್ಕಂಥದ್ದು ಕಡೆ ನಿಮ್ಮ ಸಹೋದರರು ಸಹ ಎಲ್ಲ ಒಂದ್ ಕಡೆ ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಪುತ್ರಿಯ ಗೆಲುವಿಗೆ ಸಹಕಾರ ಮಾಡ್ತಾರೆ ಬೆಳಗಾವಿ ಪಾರ್ಲಿಮೆಂಟ್ ಬರ್ತಾರೆ ಸಪೋರ್ಟ್ ಪ್ರಶ್ನೆ ಬರಲ್ಲ ಅವ್ರ ಪಕ್ಷ ಬೇರೆ ಇದೆ ಚಿಕ್ಕೋಡಿಯಲ್ಲಿ ಇದು ನಾವು ಸ್ಪರ್ಧೆ ಮಾಡ್ತೇವೆ ಎಲ್ಲಾ ಕಾರ್ಯಕರ್ತರಿಗೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಮತ್ತೆ ಕನ್ನಡ ಉತ್ತಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನು ಭರವಸೆ ಮತ್ತೆ ತುಂಬಾ ಇಷ್ಟಪಡ್ತೀನಿ ಒಳ್ಳೆ ಅವಕಾಶ ಇದೆ ಮೂರು ಒಂದು ಜಿಲ್ಲೆಯವರು ಕೊಟ್ಟಿದ್ದಾರೆ ಸೊ ಇನ್ನು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶ ಇದೆ ಅವಕಾಶಗಳಿದೆ ಅದಕ್ಕೆ ನಮ್ಮ ಕಾರ್ಯಕರ್ತರು ಮೂರನ್ನು ಕಲಿಸಲಿಕ್ಕೆ ಪ್ರಯತ್ನ ಮಾಡಬೇಕಂತ ವಿನಂತಿ ಮಾಡಿ ಇಷ್ಟು ಹೊಟ್ಟರೆ ಗೊತ್ತಾಯ್ತಲ್ಲ ಜಿಲ್ಲಾ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ ನಮಸ್ಕಾರ